ಸರಿ ಆಯ್ತಪ್ಪ, ನಾನು ಮಿಸ್ ಮಾಡ್ಕೋತಿದ್ಯಾ?
ನಿನ್ಗ ಏನ ಮಿಸ್ ಮಾಡ್ಕತಿದೆ, ಮಿಸ್ ಮಾಡ್ಕತಿದೆ ಕಣಪ್ಪ.
ಎಷ್ಟು ಮಿಸ್ ಮಾಡ್ಕೋತಿದ್ಯಾ?
ಸರಿಯಾಗಿ ಹಾಕು ಅಜ್ಜೆ ಮದವೆ. ಹೇ
ತಪ್ಪಾಯ್ತೀರ. ಅಮುಕ ಡುಮುಕ ಡುಮಕ್.
ಅದು ಕರ್ನಾಟಕನೇ ನೋಡ ತೋರಿಸಿ ಸರಿಯಾಗಿ ಮಾತಾಡಿ.
ಕರೆಕ್ಟಾಗಿ ಮಾತಾಡ್ತಾನೆ ಅವನೇನಪ್ಪ ಡೌ ಮಾಡಕ ನಾನೇನ್ ಡೋಂಗಿ ಅಲ್ಲ.
ಎಲ್ಲಿ ನಮ್ ಗುರುಗಳು? ಗುರು ಹ್ಮ್ ಕೈ ಕಾಲೆಲ್ಲ ಕಡಕ್ ವಾಂಗ್ ಬಿಡವ. ಹೋಗೋಗ್ ಹೋಗ್ ಬಂದವಿ, ನೀನೆಲ್ಲ ಹಿಂಗ್ ನಡೀತೀಯ, ಹಿಂಗ್ ನಡಿ. ಅಪ್ಪ ಹಂಗಾರೆ ನನ್ಗೂ ಕೊಡದೆ ಇಬ್ರು ಗಂಡ ಹೆಂಡತಿ ತಿಂದಿದ್ದೀರಿಯಲ್ಲಪ್ಪ.
ನಿನ್ ನಿನ್ಗೂ ಮಡ್ಗೋರ ತಿನ್ನೋವು.
ಅಪ್ಪ ಮನ್ಸತ್ವ ಅನ್ನೋದು ಎಲ್ಲೋಯ್ತಪ್ಪ ಮನ್ಸು.
ಏ ಮದವೆ, ನಿನ್ಗೂ ಮಡ್ಗದ ಅಲ್ಲಿ ತಿನ್ನು ಅಲ್ಲಿ.
ಎಲ್ಲಾ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ನಮ್ಮ ಕರ್ನಾಟಕದಿಂದ ಮಾಡೋ ನಮಸ್ಕಾರ ಗೈಸ್. ಹೊಲಕ್ ಬಂದವನಿ, ಎಷ್ಟೆಷ್ಟೋ ಊರುಗಳು ನೋಡಿದ್ಮೇಲೆ, ಎಷ್ಟೆಷ್ಟೋ ದೇವ್ ಇದ್ ನೋಡಿದ್ಮೇಲೆ ಕೊನೆಗೆ ನಮ್ಮೂರೇ ನಮಗ್ ಚಂದ ಅನ್ನಂಗೆ.
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಗೆಡ್ಡೆ ಗೆಣಸು ಮುಚ್ಕೊಂಡ್ ಮಗ ತೋರ್ಸ್ಬಿಟ್ರೆ ಗೆದ್ದೆ ಇದೆಯಲ್ಲ. ಸರಿ ಆಯ್ತು, ಇರೋ ತಗೋಬತ್ತೀನಿ ಇರಲೇ ಆಯ್ತು. ಅಷ್ಟೆಲ್ಲ ಸುತ್ತಾಡ್ಕೊ ಬಂದ್ರು ಕೊನೆಗೆ ನಮ್ಮೂರೇ ನಮಗ್ ಸ್ವರ್ಗ. ನಮ್ ಹೊಲ ನಮ್ ಮನೆ ಇದೇ ಸ್ವರ್ಗ ಗೈಸ್, ಇದಕ್ಕಿಂತ ಬೇರೆ ಇನ್ನೇನಿಲ್ಲ. ಏನಂತೆ ಗೆಡೆ? ಹೌದಣ್ಣ? ನಾನು ಹೌದಣ್ಣ ಮಗನೇ, Goa ಗೆ ಹೋಗಿ ಬಂದಿರೋದು. ನನ್ ಮುಟ್ಬೇಕು, ನೀನ್ ಪುಣ್ಯ ಮಾಡಿದ್ಯಾ. ಮುಟ್ಬೇಕು ಅಂದ್ರೆ ಕೈಗೆ ತೊಳ್ಕೊಂಡ್ ಮುಟ್ಬೇಕಾಯ್ತಾ Goa ಗೆ ಹೋಗಿ ಬಂದಿರೋರ್ನ. ಇವಾಗ ಊರ್ ಊರ್ಗ್ ಹೋದ್ಮೇಲೆ ಒಂದ್ ಲೆವೆಲ್ ತೋರಿಸ್ತೀನಿ ನೋಡಿ ಗೈಸ್. Goa ಗೆ ಹೋಗಿ ಬಂದವನಿಗೆ Goa ಗೆ ಹೋಗಿ ಬಂದವ್. ಹಾ, ಇವಾಗ ನಿನ್ ಕ್ವಶನ್ ಡೌಟ್ ಏನೇನಿದೆ ಎಲ್ಲ ಕೇಳ್ಬಿಡೋಣ.
ನನ್ನ ಇಲ್ಲ, ಮೂರ್ ಸಾವಿರದ ಎಂಟುನೂರು ರೂಪಾಯಿ ದುಡ್ಡು ಹಾಕ್ಬೇಕು.
ಹಾ, ನೀ ಹೇಳೋಣ. ಯಾಕೆ?
ಹಾ, ಬಳ್ಳಳ್ಳಿಯವ್ರ್ಗ, ನಮ್ಮ ನೆಂಟ್ರವ್ರ ವರ್ಗ.
ಏನಕ್ಕೆ? ನಾನಾ?
ನೀನಿಲ್ಲ, ನಾನು ಹಾಕ್ಬೇಕು ದುಡ್ಡ.
ಓ, ದುಡ್ಡು ಹಾಕ್ಬೇಕಾ?
ನೀನು ಫೋನಲ್ಲಿ ಅಕೌಂಟಲ್ಲಿ ದುಡ್ಡಿದ್ದ ಅಂತ ಕೇಳ,
ಅದಕ್ಕೆ ಏ ನಂತ ಇಲ್ಲ, Goa ಗೆ ಹೋಗಿದ್ನಲ್ಲ, Goa ದಲ್ಲೆಲ್ಲ ಖರ್ಚು ಪೂರ್ತಿ.
ಎಲ್ಲ ಖರ್ಚಾಗೋಯ್ತಾ?
ಅಯ್ಯೋ, Goa ಅಂದ್ರೆ ಏನಂದಿ ಅಣ್ಣ, Goa ದಲ್ಲಿ ಸುತ್ತೀವಿ, ಖರ್ಚು ಮಾಡಿವಿ ಮಾಡಿ. ನಾನುವೇ ನಿಮ್ ಗೋಪಿ ಮಗನುವೇ ಅಲ್ಲಲ್ಲ ಅಲ್ಲ ಹಂಗೆ ಸೋಕಿ ಮಾಡಾಕ್ಬಿಟ್ಟು ಗೋವಾ Goa ಗೆ ಹೋಗಿರೋದು.
ಹಾ, ಖರ್ಚು ಮಾಡಿದ್ರಿ?
Goa Goa ಅಯ್ಯೋ, ಲಕ್ಷಾಂತರ ರೂಪಾಯಿ ಲೆಕ್ಕಕ್ಕೆ ಲೆಕ್ಕಕ್ಕೆ ಹಾ ಲೆಕ್ಕಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬಿಟ್ಟಿರೋದು ಕಣಣ್ಣ.
ಏ, ಎಷ್ಟು ಖರ್ಚು ಎಷ್ಟು ಖರ್ಚು ಮಾಡಿದ್ರಿ? ಏನೇನು ಎಲ್ಲೆಲ್ಲಿ ಹೋಗಿದ್ರಿ? ಗುಜರಾತ್ ಗುಜರಾತ್ಗೆ ಹೋಗಿದ್ರ್ಯಾ? ಲಕ್ಷಾಂತರ ರೂಪಾಯಿ ಮೂರ್ ಜನ.
ಹಾ, ಮೂರ್ ಜನಕ್ಕೆ ಲಕ್ಷ ಖರ್ಚು ಮಾಡ್ಕೊ ಬಂದಿರೋದು.
ಏ ಗೊತ್ತಾಗ ಎಲ್ಲಿದ್ದಪ್ಪ ದುಡ್ಡು? ಅಷ್ಟೊಂದು ದುಡ್ಡು ಉದುರ್ಸಾಕ್ಬಿಟ್ಟಿದ್ರಿ.
ಸುಮ್ಮನೆ ಕಣಣ್ಣ. Goa Goa ಗೆ ಹೋಗಿರೋದು ನಾವು. Goa ಗೆ ಹೋಗಿ ಬಂದಿರೋದು ಗೊತ್ತಾ? ಏ, ಒಂದ್ ವಾರ ಟ್ರಿಪ್ ಹೊಡೆದಿರೋದು Goa ಗೆ ಹೋಗಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಹ್ಮ್ ನೆಕ್ಸ್ಟ್ ಸತಿ ಬಂದಾಗ ಕರ್ಕೊಯ್ತೀನಿ ನೋಡೋಣ. ನೆಕ್ಸ್ಟ್ ಸತಿ ಬಂದಾಗ ಎಲ್ಲ ರೆಡಿ ಮಾಡ್ಕೊಬಿಡಿ. ಎಲ್ರು ಮುದುಕ್ರು ಮೋಟ್ರನ್ನೆಲ್ಲ ಎತ್ಕ Goa Goa ಗೆ ಹೋಗಿದ್ದು.
ಬಸ್ ಬಸ್ ಮಾಡ್ಕೊಟ್ಟೋಗೋ
ಹಾ, ಬಸ್ ನಮ್ಮ ಊರ್ನೆಲ್ಲ ಬಸ್ ಕರ್ಕೊಂಡ ಬಿಡ್ಬೇಕು.
ಬಸ್. ನೀನೇನ್ ಗೊತ್ತಾ ನೀನು, ನಮ್ನ ಮೇನ್ ಮೇನ್ ಆಗಿರೋರ ನಿಮ್ಮ ಅಪ್ಪ ನಾನು ಇಂಥವ್ರ ನೋಡಿಲ್ಲಿ ಗ್ರಾಮ ಇವ್ನ್ಗೆ ಅರವತ್ತು ವರ್ಷ ಆಗದ ನೋಡಿ.
ಹಾ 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 ಅಯ್ಯೋ, Goa ನೋಡಿ ಏನು ಸುಖ ನೋಡಿಲ್ಲ ಅನ್ಸುತ್ತೆ. Goa ದಲ್ಲಿ ಹೋದ್ರೆ ಎಲ್ಲ ತೋರ್ಸ್ಕೊಟ್ಬಿಡ್ತೀವಿ.
ಇವನ್ ಯಾನ್ ಇವನ್ ನೋಡ್, ಇವನ್ ಇವನ್ ಬೇಕಂತ Goa. ಹ್ಮ್ ಹಾ, ಬೇಕ ಬೇಕಂತ.
ಹಾ, Goa ಕಣ. Goa ಬೇಕು.
ಓ ಹಾ
ಫಾರಿನ್ ಕರ್ಸ್ಬೇಕಂತ ಅವ್ರಗ ಎರಡು, ಅದಕ್ಕೆ ಇವ್ರೆಲ್ಲ ನಿಂತವ್ರನ್ನ ಕರ್ಕೊಂಡು.
ಅದೇ ಗೋವಾ ಸುತ್ತ ಹಾಕ್ಬಿಡ್ತೀನಿ ಬಿಡಿ.
ಹ್ಮ್.
ಅಣ್ಣ ಗೋವಾಗ್ ಹೋಗಿರೋದ್ ನಾವು ಗೊತ್ತಾ?
ಗೊತ್ತಿಲ್ಲ, ಕೇಳಿದೆ ಗುರು.
ಗೋವಾ ಗೋವಾಗ್ ಹೋಗಿ ಸುತ್ತಾಡ್ಕೊಂಡ್ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡ್ ಹೋಗಿರೋದು ಗೊತ್ತಾ?
ಹೌದಾ ಗುರು?
ಹಾ, ಗೋವಾ ಗೋವಾ ನೋಡಿರೋದು.
ಏನ್ ಗುರು, ನಮ್ ಕಡೆ ಇಲ್ವಲ್ಲ ಗುರು ನೀನು?
ನೆಕ್ಸ್ಟ್ ಸತಿ ಎಲ್ಲ ಊರ್ನೇ ಒಂದ್ ಬಸ್ ಮಾಡ್ಕೊಂಡ್ ತುಂಬ್ಕೊಂಡಾಗಮ್ಮ.
ಹೌದಾ ಗುರು? ಏನ್ ಈ ತರ ಗುಡ್ ನ್ಯೂಸ್ ಕೊಡ್ತಿದೆ ಗುರು?
ಹಾ ಅಣ್ಣ ಗೋವಾಗ್ ಹೋಗಿರೋದ್ ನಾನು. ಇವ್ರಿಗೂ ಇವ್ ಅಣ್ಣ ಗೋವಾಗ್ ಹೋಗೋನಿ ನಾನು. ಗೋವಾ ಗೋವಾಗ್ ಹೋಗಿದ್ ಬಂದೆ.
ಏನ್ ಮಾಡೋ ಈಗ?
ಅಣ್ಣ ಗೋವಾಗ್ ಹೋಗೋನೆ, ನೆಕ್ಸ್ಟ್ ಊರ್ ತುಂಬಾ ಬಸ್ ಮಾಡ್ಕೊಂಡ್ ಹೊಂಟೋಗ್ಬಿಡಮ್ಮ. ಏನಂತೀರಿ ಅಣ್ಣ? ಗೋವಾಗ್ ಹೋಗಿರೋದ್ ನಾನು ಗೊತ್ತಾ ನಿಂಗೆ?
ಯಾಕೆ ನನ್ ಹೋಗಿದ್ದು?
ಗೋವಾ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡ್ ಬಂದಿರೋದು ಗೊತ್ತಾ?
ಅದೆಲ್ಲ ಎಣ್ಣೆ ಕಮ್ಮಿ ಅಂತಲ್ಲ,
ನನ್ ನನ್ ಮುಟ್ಬೇಕು ಅಂದ್ರೆ ನೀ ಕೈ ತೊಳ್ಕೊಂಡ್ ಮುಟ್ಬೇಕು.
ಅದು ಹಂಗೆ
ಅಂತಂತ ಬ್ರಾಂಡೆಡ್ ಎಣ್ಣೆಗಳು ಮುಟ್ಟಿರೋದು ಗೊತ್ತಾ ನಿಂಗೆ? ಅಂತಂತ ಬ್ರ್ಯಾಂಡ್ಗಳು ಮುಟ್ಟಿರೋದು ನಾವು.
ಒಂದ್ ಕೇಸ್ ಎತ್ಕೊ ಬರ್ಬೇಕು ತಾನೆ, ಅಪ್ಪಟಣ ಕುಡಿತಾನ ಗೊತ್ತು ತಾನೆ.
ಹಾ, ಎತ್ಕ ಎತ್ಕ ಬರ್ತಾರ ನಿಂಗೆ. ಗೈಸ್ ನಮ್ ದೊಡವನೇ ಕೇಳ್ತಾ ಇದ್ದ ಗೋವಾ ಹೋಗಿದ್ದೀನಿ ನಾನು. ಏನ್ ದೊಡವ, ಗೋವಾ ಗೋವಾಗ್ ಹೋಗಿದೆ?
ಆ ಹೇಳು. ಗೋವಾ ಗೋವಾಗ್ ಹೋಗಿದ್ರಿ ಅಂತಲ್ಲ?
ಗೋವಾ ಹಂಗೆ ಅಯ್ಯೋ ಬಸ್ಸಿ ಎಲ್ಲ.
ಹಾ ಆಯ್ತು, ಎಲ್ಲ ನೋಡ್ಕೊಂಡು ಚಂದಾಗಿ ಬಂದ್ರಿಯಾ?
ಹಾ ನಮಸ್ಕಾರ.
ಆ ಅವನು ಬಂದಿಂದಂತಲ್ಲ ಪುಟ್ಸ್ವಾಮಿ ಮಗನು.
ಇಲ್ಲ ಇಲ್ಲ ಬೇಡ. ಯಾರು? ಹ್ಮ್ ಸಂಜು ಅಣ್ಣ, ನಾನು, ಆಮೇಲೆ ಗೋಪಿ ಅಣ್ಣನ ಮಗ ವಿಜಯನವನು, ಚೆಂಗ್ಳೂರ್ ಮಗನೇ ಇದ್ದ ಗುಜ್ಗನ್ಪುರ್ನೆಲ್ಲ ಹಾಳು ಮಾಡಿದ್ನಲ್ಲ ಅವನು.
ಹಾ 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 ಅವನು ಆ ಗುಜ್ಗನ್ಪುರ ಹಾಳು ಮಾಡ್ಬಿಟ್ಟು ಈಗ ಬುದ್ಧಿ ಕಲ್ಸೇವಸಿ ಯಾಕೆ ನಮ್ ಗುಜ್ಗನ್ಪುರ ಹಾಳು ಮಾಡ್ದ ಅಂತ
ಹ್ಮ್ ಎಲ್ಲ ಬಂದಿದ್ದು. ಅಯ್ಯೋ ಮುದವಿ ಗೋವಾನೇ ಕುಲ್ಗೇಡ್ಸ್ಬಿಟ್ಟದೆ.
ಹಂಗ್ ಕುಲ್ಗಸ್ಬಿಟ್ಟು ಬಂದ್ ನಾವ್ ಅಂದ ಕರ್ಕ ಹೋಗಿ.
ಅಯ್ಯೋ ತೂ ಮುದವಿ ಆಯ್ತು ಅದು ಜನ್ಮಕ್ಕೆ ಹಾಕಾತು.
ಅಯ್ಯೋ ದೇವ್ರೇ ಭಗವಂತ, ಸಾಕ.
ಗೋವಾಗ್ ಹೋಗಿ ಅಷ್ಟು ಅಯ್ಯೋ.
ಆಯ್ತು, ಒಳ್ಳೇದಾಲಿ ಅಚ್ಚಟಾಗಿ.
ಹಾ ಊರಲ್ಲೆಲ್ಲ ರೆಸ್ಪೆಕ್ಟ್ ಚೇಂಜ್ ನಮ್ದು. ಹೋಯ್ತಾ ಬತ್ತ ಅಯ್ಯೋ ಗೋವಾಗ್ ಹೋಗೋನೆ ಅವ್ನು, ಗೋವಾಗ್ ಹೋಗೋನೆ ಅಂತ ನಮ್ಮ ಮಾತು.
ಹಾ ಹಾ
ಹ್ಮ್ ಹಂಗೆಲ್ಲ ರೆಸ್ಪೆಕ್ಟ್ ನಮ್ಗೆ ಇವಾಗ.
ಆಯ್ತು, ಈಗ ಶುಂಠಿ ಎಷ್ಟಾಯ್ತು?
ಹಾ ಅಯ್ಯೋ ಶುಂಠಿ ಎರಡ್ ಲಕ್ಷ ನಮ್ದೇ ಲಾಸ್ ಐತ್ ಕೈಯಿಂದ.
ಆಗ್ಲೇ ಕೀಳ್ಸಿದ್ರೆ ಆಗಿತ್ತು ತಕೋ.
ಅವಾಗಲೇ ಕಳ್ಸಿದ್ರೆ ನಮ್ ದುಡ್ಡು ಮೇಲೆ ಇನ್ನೊಂದ್ ಎರಡ್ ಲಕ್ಷ ಆಗಿರೋದು.
ಹಾ ಈಗ ಏನಲ್ಲಿ ಬಂತದ್ ರೈಟ್ ಆದಾಗ್ಲೇ ಕೀಳ್ಸಿ ಕಾಸು ಮಾಡ್ಕಂದ್ರೆ ಒಳ್ಳೇದು.
ಹಾ ನಿಜ ಅದೇ ಅದೇ.
ನಾಳೆ ಅನ್ನೋದು ಹಾಳು ಹೊಂಟೋಯ್ತ ದುಡ್ಡು ಎಲ್ಲ ವೇಸ್ಟ್ ಆಗೋಯ್ತು.
ಇವಾಗ ಡ್ರಿಪ್ ಪೈಪ್ ಎಳಿತಾವೆ, ಡ್ರಿಪ್ ಪೈಪ್ ತಗೊಬರಕ್ ಹೋಗ್ಬೇಕು.
ಹ್ಮ್ ಒಳ್ಳೇದಲ್ಲಿ.
ಬತ್ತೀನಿ ದೊಡವ.
ಹಾ ಹೋಗಪ್ನೆ.
ಹ್ಮ್ ಇಲ್ಲ ಎಲ್ಲ ಏನಕ್ಕೆ ನಿನ್ನ ಗೆಡ್ಡೆ ಗೆಡ್ಡೆ ಅಂತಾರಲ್ಲ, ಏನಕ್ಕೆ?
ನಮ್ಮ ತಾತ ಕೆಟ್ಟಿರೋದಕ್ಕೆ ಗೆಡ್ಡೆ ಅಂತ.
ಏನಂತ ಗೆಡ್ಡೆ? ಅದೊಂದ್ ಹೆಸರೇನಿಲ್ಲ ಗೆಡ್ಡೆ ಅನ್ನೋದುವೆ.
ಹಾಂ,
ಗೆಡ್ಡೆ ಗೆಣಸು ಅದೆಲ್ಲ ಒಂದ್ ಹೆಸರೇನಿಲ್ಲ.
ನಮ್ಮ ತಾತನ ಹೆಸರು
ಬಡ್ಡಿ. ನಿಮ್ ತಾತನ ಹೆಸರೇನಾ? ನಿಮ್ ತಾತನ ಹೆಸರು ಗೆಡ್ಡೆ ಅಂತನಾ?
ಕಾರೆ
ಕಾರೆ ಅಂತ. ನಿನ್ನ ಹೆಸರು ಕಾರೆ ಗೆಡ್ಡೆ ಗೆಣಸು.
ಕಾರೆ ಅಂತ.
ಇವ್ನ ಹೆಸರು ಗೈಸಿವೆಲ್ಲ ಕಾರೆ ಗಡ್ಡೆ ಗೆಣಸು ಅಂತ ಬಡ್ಡಿ ಇದೆ. ಏನ್ ಆಕ್ಟಿಂಗ್ ಮಾಡ್ತಾನೆ ಗೊತ್ತಾ
ಚಾನ್ಸೇ ಇಲ್ಲ, ನೋ ವೇ.
ಗೈಸ್. ಇವಾಗ ನಮ್ಮ ಅಣ್ಣ ಅದೇ ಶಶಾಂಕಣ, ಶಶಾಂಕಣ ಅಂತೀನಿ ಇನ್ಮೇಲಿಂದ ಅಣ್ಣ ನಿಮ್ನ. ಈ ಕಡೆ ಇಲ್ಲಿಂದ ಅತ್ತಾಗೆಲ್ಲ ಪೂರ್ತಿ ಡ್ರಿಪ್ ಪೈಪ್ ಎಳೆದವ್ರೆ. ಇವಾಗ ಇತ್ತಿಂದ ಇತ್ತ ಗಂಟ ಡ್ರಿಪ್ ಪೈಪ್ ಎಳಿಬೇಕು. ಗೋವಾಗ್ ಹೋಗಿರೋ ವಿಷಯ ಇಡೀ ಊರ್ ತುಂಬಾ ಹೇಳದ್ ಬಿಟ್ಟು ನೀನೇನ್ಲ ಹಿಂಗೆ ಕೂತಿದ್ಯಲ್ಲ ವೇಸ್ಟ್ ನನ್ ಮಗನಂಗೆ.
ಇವ್ನ್ಗೆ ಹೇಳಿಲ್ಲ ಮಳಿ.
ಲೋ ಗೋವಾಗೆಲ್ಲ ಹೋಗ್ ಬಂದಿರಲ್ಲಪ್ಪ, ನಾ ಮುಟ್ಬೇಕಂದ್ರೆ ಎಲ್ಲ ಕೈ ತೊಳ್ಕೊಂಡ್ ಮುಟ್ಬೇಕು ಇನ್ಮೇಲಿಂದ. ಹಂಗೆ ಊರ ಕಲ್ ಮೇಲೆ ಕಾಲ ಕಮ್ಮಿ, ಕಲ್ ಮೇಲೆ ಕಾಲಕ್ಕ ಹಂಗೆ ಊರಲ್ಲೆಲ್ಲ ಹಂಗೆ ಹಂಗೆ ಹಿಂಗೆ ರಾಜನ್ ತರ ಕುದ್ಕೋಬೇಕು.
ಗಾಡಿ ಇಳಿದ್ಬಿಟ್ಟು ಬಂದ
ಇಲ್ಲ ಇಳ್ಬಿಟ್ ಬಂದ್ ಮಾತಾಡ್ಸ್, ಕೈ ಯಾರು ಮುಟ್ಕಲ್ಲ.
ಆಯ್ತು.
ಆ ಏಯ್ ಆಫ್ ಮಾಡಲ್ಲ ಇದ, ಕಾಲ್ಗಿಲೆಲ್ಲ ಕಟ್ಟಕ್ ಹೋಗ್ಬೇಡ, ಕೈ ಮುಟ್ಟು.
ಕಾಲ್ ಗಿಲ್ ಕಟ್ಟಕ್ ಹೋಗ್ಬೇಡ ಅಷ್ಟೇ, ಬೇಜಾರು, ಕಾಲ್ ಕಟ್ಟಕ್ ಹೋಗ್ಬೇಡ.
ಏ ಇರ ಇರ ಏ ಇರ, ಕೈ ತೊಳ್ದಿದ್ದನ್ ಕೇಳಲ್ಲ ಫಸ್ಟ್.
ಆಯ್ತು,
ಗೋವಾ ಏಯ್ ಅದು ಅದು ಕೈ ಮುಟ್ಟಿದೆ
ಏನಾರ ಹೇಳ್ಬಿಟ್ಟು ಕೈ ಕೊಳ್ಳ ಆಯ್ತು.
ಏನಾರು ತಂದಿರೋ ಕುಡಿ ಮತ್ತ.
ಏನ್ ತತ್ತಾರ ಮಗನೇ ನಿನ್ಗೆ? ಹೋಗಲೇ, ನಮ್ ಕೈ ಮುಟ್ಟಿರೋದೇ ನಿನ್ ಪುಣ್ಯ. ಹೋಗೋ, ಮೂರ್ ದಿವಸ ಹಬ್ಬ ಮಾಡಾಗೋ.
ಒಂದ್ ವಾರ ಗಂಟ
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಕಿತ್ಕಲ್ಲ ಇಲ್ಲ ಇಲ್ಲ ಬಲ ಲಾ ಆಯ್ತು ಬಾ. ಪಾನಿಪುರಿ ಬೆ ಇಲ್ಲಿ ಬ- ಪಾನಿಪುರಿ ಪಾನಿಪುರಿ ನಿಂಗೆ ವಾಪಸ್ ಕೊಡ್ತೀವಿ ಇಲ್ಲಿ ಬರ್ಲಿಲ್ಲ ಅಂದ್ರೆ. ಎಷ್ಟಿದೋ ಬಲ ಲವ್ ಲ ಬಲ ಇಲ್ಲಿ ಆಯ್ತು ಬಲ ಇಲ್ಲಿ ಬಾ, ಕಿತ್ಕೊಳ್ಳೋದ ಕಣ್ ಬಾ.
ಅಲ್ಲಿ ಬೈಲಿ
ಎಷ್ಟು ರೂಪಾಯಿ ಕೊಟ್ಟೆ ಪಾನಿಪುರಿಗೆ?
ಹತ್ತು ರೂಪಾಯಿ.
ಲ ನಮ್ಗೋಸ್ಕೊಳ್ಳ, ನಂಗೊಂದು ವಿಜಿಗೊಂದು ನಿಂಗೊಂದು, ಮೂರ್ ಜನಕ್ಕೂ ಒಂದೊಂದು. ಹತ್ತು ರೂಪಾಯಿ ಕೊಡ್ತೀನಿ ನಿಜವಲ್ಲ ನಾನು ಕೊಟ್ರೆ. ಲ ಕಿತ್ಕೊಬಿಡ. ಪಾನಿಪುರಿ ತಗೋ ಹೋಯ್ತವನೆ ಗೈಸ್. ನಾವು ಮುಂಚೆ ಎಲ್ಲ ಯಾವಾಗ್ಲೂ ಹಿಂಗೆ ಇಲ್ಲಿ ಈ ಜಾಗದಲ್ಲಿ ಕುಟ್ಕೊಬಿಟ್ರೆ ಹೋಯ್ತಾ ಬತ್ತಾ ಐಕ್ಳುಗಳೆಲ್ಲ ಕುರ್ಕುರೆ ತಗೋ ಹೋಯ್ತಾರೆ. ನಾನು ನನ್ನ ಮಿಸ್ಸಸ್ ಕಿತ್ಕ ಕಿತ್ಕ ತಿನ್ನೋದು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ರಾಘವೇಂದ್ರ ರಾಜ್ಕುಮಾರ್ ಐವತ್ತು ರೂಪಾಯಿ ಬೆಲ್ಲ ಕೊಡಪ್ಪ. ಏನ್ ಬೇಕು? ಸ್ವೀಟ್. ಒಂದ್ ಸ್ವೀಟ್ ಸ್ವೀಟ್ ಇಷ್ಟೊಂದವೆ ನೋಡು, ಅದ್ ಬೇಕು ತಗೋ. ತಿಂದ್ರೆ ನಾಳೆಗೆ ಸೈತಿಯ ನೋಡು ಈ ಸ್ವೀಟ್ ತಿಂದ್ರೆ.
ಇವತ್ತೇ ಸತ್ತೋಲಿ
ಮಾಡ್ತಿದ್ಯಾ ದೊಡ್ಡಮ್ಮ? ಬೆಳಗ ಬೆಳಗ ಎಲ್ಲಿ ದೊಡ್ಡಪ್ಪ? ಇನ್ನು ಮನ್ಗಿದ್ದ? ಹಾ, ಒಂದ್ ವಾರ ಕಂಡ ಏನ್ ಕೆಲಸ ಮಾಡಂಗಿಲ್ವಂತ? ಗೈಸ್ ನಮ್ ದೊಡ್ಡಪ್ಪ ಒಂದ್ ವಾರ ಕಂಡ ರೆಸ್ಟ್ ಇರ್ಬೇಕಂತೆ. ಇವಾಗ ಒಂದು ಗೋವಾ ಕಂಟೆಂಟ್ ಮಾಡ್ಬೇಕು ಬಣ. ನಾನೇ ಒಂಥರ ಆದ್ರೆ ನಮ್ಮ ಅಣ್ಣನೇ ಲಾ ಭರತ ಅಳಿ ನಿಂಗ ಬಲ್ಲಿ ಬಲ್ಲಿ ಮಗ ಬಲ್ಲ ಬಲ್ಲ ಇಲ್ಲಿ ಬಲ್ಲ, ಒಂದ್ ವಿಡಿಯೋ ಮಾಡ್ಬೇಕು. ವಾ ಬಾಸ್ ನಮಸ್ಕಾರ, ನಿಮ್ನೆ ಕಾಯ್ತಿದ್ದು ಒಂದ್ ವಿಡಿಯೋ ಮಾಡ್ಬೇಕು. ಅಲ್ಲಲ್ಲಲ್ಲಲ್ಲ ಊರೆಲ್ಲ ನಾನು ಮಿಸ್ ಮಾಡ್ಕತಿತ್ತಲ್ಲ. ಅಯ್ಯೋ ಕುಂಡ ಸಬಿ ಬೇಕಾ ತಗ ಮಚ್ಚ, ವಿಡಿಯೋ ಮಾಡಕ್ ಬರ್ಬೇಕು ಇಲ್ಲಿ.
ಕೂಡ ಆಯ್ತು. ಹೋಯ್ತಾನೆ ಅಬ್ಬರ್ಕ
ಅಯ್ಯ ವಿಡಿಯೋ ಮಾಡ್ಬಿಟ್ಟು ಹೋಗು ಎಲ್ಲಿಗಾರ.
ಎಲ್ಲ ಒಂದ್ ರೌಂಡ್ ಹಿಂಗ ಹಿಂಗ್ ಬಂದ್ಬಿಡ್ತೀನಿ.
ಏ ನಾನು ಹೋಯ್ತೀನಿ.
ಅಯ್ಯ ಮಕ್ಳ ವಿಡಿಯೋ ಮಾಡ್ಬೇಕು. ಇಲ್ಲ ಕೀನೇ ಇಲ್ಲ ಮಚ್ಚ.
ಏ ಮಿಷಿನ್ ಚಾವಿ ಕೊಡ. ಏ ನಿಮ್ ರಘುನಿ ಕ್ಯಾನ್ ತಗೋ ಕೊಡ್ನಿ ಕಣ.
ತಗ ತಗ
ನಡೆಯಲ್ಲ.
ಲ ಲೇಡಿ ಬಾಂಬುದವೆ ವಿಡಿಯೋ ಮಾಡೋ ಇವಾಗ. ಗೈಸ್ ಒಂದು ಕ್ರೇಜಿ ರೀಲ್ ಮಾಡ್ತೀವಿ ನೋಡ್ಕೊಳ್ಳಿ. ಲ ಗೋವಾಗ್ ಹೋಗಿ ಬಂದವಿ, ನೀನೇನಿಲ್ಲ ಹಿಂಗ್ ನಡೀತೀಯ ಹಿಂಗ್ ನಡಿ.
ಹಾ
ನಡೆ ಏ ಹಿಂದಕ್ಕೆ ಹೋಗಲ್ಲ ಕ್ಯಾಮ್ರಾಮ್ಯಾನ್.
ಏಯ್ ಆ ಕಡೆ ಹೋಗಲ್ಲ ಜಿಗಡ. ಏಯ್ ಪಾಂಡು ಆ ಕಡೆ ಹೋಗ.
ಅಯ್ಯ ಗೋವಾಗ್ ಹೋಗ್ಬಿಟ್ಟು ಬಂದವಿ, ಯಾರನ್ನು ಮಾತಾಡ್ಸೋದೇ ಬೇಡ.
ಆಯ್ತಪ್ಪ.
ಅಣ್ಣ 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 ಗೋವಾಗ್ ಹೋಗಿದ್ರಂತ ಅಣ್ಣ.
ಏಯ್ ಮಡೆ ಅವ್ನಿಗೆ ಎಡೇಟ್ ಹಾಕ, ಅವ್ನಿಗೆ ಎಡೇಟ್ ಅವ್ನಿಗೆ.
ಸೈಡ್ ನಮ್ ಮುಟ್ಟಿದ್ರೆ ನಮ್ ಮುಟ್ಬೇಕು ಅಂದ್ರು ಕೈ ತೊಳ್ಕೊಂಡ್ ಮುಟ್ಬೇಕು.
ಅದು ನಿಜ ಅದು.
ಅಯ್ಯ ಎಂತೆಂತ ಕೈಗಳು ಮುಟ್ಟಿರೋ ಕೈಗಳು.
ಹ್ಮ್ I I ಅಡೆ I I ಅಡೆ ಅಡೆ ಬಾ.
ಅಯ್ಯ ಇವೆಲ್ಲ ಏನ ಹಿಂಗ್ ಸೈಡ್ ಮಗ ಮಗಳೇ ಲೋಫರ್ ನನ್ನ ಮಗ.
ಮೂರ್ ಹೊತ್ತು ಉಪವಾಸ.
ಜೊತೆ ಬಟ್ಟೆ.
ನಮ್ನೆಲ್ಲ ಮುಟ್ಬೇಕು ಅಂದ್ರೆ ಕೈ ತೊಳ್ಕೊಂಡ್ ಮುಟ್ಬೇಕು. ನೀವೆಲ್ಲ ಗೋವಾಗ್ ಬಂದಿದೀವಿ, ನಾನು ವಿಜಿ ಎಲ್ಲ, ನಮ್ಮ ವೈಫ್ ಎಲ್ಲ. ಬ್ರಾ ನೀವು ಅಷ್ಟೇ ಬ್ರಾ, ಕೈ ತೊಳ್ಕೊಂಡ್ ಮುಟ್ಬೇಕು ನಮ್ನೆಲ್ಲ ಮುಟ್ಬೇಕು ಅಂದ್ರೆ. ಗೈಸ್ ನಮ್ಮ ಅಪ್ಪ ನೋಡಿ ನೋಡ್ದಂತೆ ನಾನು ಅಳ್ತಿದಂತೆ. ಅಪ್ಪ ಯಾಕಪ್ಪ ಅಳ್ತಿದ್ದೆ ಅಂತ ನಾನು ನೋಡ್ದಂತೆ?
ನಾನೇ ಆತಕಳನೆ ನಿನ್ಗ
ಅಪ್ಪ ನಾ ಯಾರು ಸುಳ್ಳು ಹೇಳ್ದಾರಪ್ಪ?
ಇರವಿ ಸರಿಯಾಗಿ
ಅಳ್ತಿರ್ಲಿಲ್ವಾ?
ನಾನೇನು ಅಳ್ತಿದ್ದಿಲ್ಲ ಕಣೆ ಇರು, ನಾನೇ ಆತಕಳನೆ, ನಾನೇ ಆತಕಳನೆ, ನಿಜವಾಗ್ಲೂ ಅಳ್ತಾ ಇದ್ದೆ.
ಆ ನಿಜ ಹೇಳು, ಸುಳ್ಳು ಹೇಳ್ಬೇಡ ಅಪ್ಪ.
ವಜ್ರ ಜಾಡ್ಸಿ ಈಗ. ಏಯ್
ಶಶಿಕಲಾ ಒದ್ರೆ ಜಾಡ್ಸಿ ಒದ್ರೆ ಜಾಡ್ಸಿ ಅಡ್ಡಿ ತುಂಬಾ ಬರೀ ಒದ್ರೆ ಜಾಡ್ಸಿ ಒದ್ರೆ ಜಾಡ್ಸಿ ಒದ್ರೆ ಜಾಡ್ಸಿ ಡೋಂಗಿ. ಅಮ್ಮ ಸೌಂಡ್ ಕಮ್ಮಿ ಕಣಮ್ಮ, ಸೈಕ್ ಮಾಡ್ಬೇಡ ನಂಗೆ. ಅಪ್ಪ ನೀನು ಸೈಕ್ ಮಾಡ್ಬೇಡ ಕಣಪ್ಪ ನಂಗೆ.
ಎಲ್ಲ ಮೆಟ್ಲನೆ ಅಂತ
ಗೋವಾಯಿಂದ ಬಂದ್ಬಿಟ್ಟು ಮೆಂಟ್ಲಾಗ್ಬಿಟ್ಟು ಬಂದ್ಬಿಟ್ಟು ನಾನು. ಅಮ್ಮ ನೀನೇನಮ್ಮ ನಿಂದು? ನಾನ್ ಮೊದ್ಲೇ ಸೈಕ್ ನನ್ ಮಗ, ಸುಮ್ನೆ ಇದ್ಬಿಟ್ರೆ ಗೆದ್ದೋಯ್ತೀರ ಅಟ್ಟಿ ಒಳಗೆ. ಅಯ್ ಏನ್ ಶಶಿಕಲಾ ನಿಂದು? ಆ ಏನ್ರಿ ಶಶಿಕಲಾ ನಿಮ್ದು?
ಮುಸ್ಲಿಮರು ಹೆಂಗಾಗದೆ ಅಂದಿ ಒಂದು ವಾರಕ್ಕ
ಏನ್ ಒಂದ್ ವಾರಕ್ಕೆ ಹೆಂಗಾಗ್ಬಿಟ್ಟಿದ್ದ? ಏನ ತಿಂತಿರೋದು?
ಗೆಣಸು.
ಓಹೋ ಮರ್ಗೆಣ್ಸು. ಅಪ್ಪ ನೋಡಪ್ಪ ಮರ್ಗೆಣ್ಸು ತಿಂತ ನಿಂಗೂ ಕೊಡ್ದಂತೆ.
ನಾನು ತಿನ್ಲಿಕ್ಕ ಬಿಡು ಮೊದ್ಲೆ.
ಅಪ್ಪ ನಂಗಾರೆ ನನ್ಗೂ ಕೊಡ್ದೆ, ಇಬ್ರು ಗಂಡ ಹೆಂಡ್ತಿ ತಿಂದಿದ್ದೀರಿಯಲ್ಲಪ್ಪ.
ನಿನ್ ನಿನ್ಗೂ ಮಡ್ಗೋರ ತಿನ್ನೋವು.
ಅಪ್ಪ ಮನ್ಸತ್ವ ಅನ್ನೋದು ಎಲ್ಲೋಯ್ತಪ್ಪ ಮನ್ಸನ್?
ಏ ಮದವೇ, ನಿನ್ಗೂ ಮಡ್ಗದ ಅಲ್ಲಿ ತಿನ್ನುವ ಅಲ್ಲಿ.
ಅಪ್ಪ ಮನ್ಸತ್ವ ಅನ್ನೋದು ಎಲ್ಲೋಯ್ತಪ್ಪ ಮನ್ಸನ್ಗೆ?
ಏ ನಿನ್ಗೆಲ್ಲೋಯ್ತು ಮನ್ಸತ್ವ? ಏನ್ ಎಂಟತ್ತು ದಿವಸ ಹೋಗ್ ಬರ್ಬೇಕ ನೀನು?
ಸರಿ ಇನ್ನು ಗೋವಾ ಕರ್ಕೋಗಿಲ್ಲ ಅಂತ ಬೇಜಾರ ನಿಂಗೆ?
ಹಾ, ನೀನೇನು ಗೋ ಗೋವಾಕ್ ನಾನು ಏನ್ ಕರ್ಕೊ ಹೋಗ್ಬೇಕಾಗಿಲ್ಲ ನೀನು.
ಗೋವಾ ಕರ್ಕೋಗಿಲ್ಲ ಅಂತ ನಿಂಗೆ ಬೇಜಾರು.
ನನ್ಗೇನ್ ಕೈಯು ಕಾಲಿಲ್ವಾ? ಎಂಟತ್ತು ದಿವಸ ಹೋಗ್ಬೇಕು ನೀನು? ಹಾ,
ಸರಿ ಹಂಗಾರೆ ಒಂದ್ ಇಪ್ಪತ್ತು ದಿವಸ ಹೋಗ್ಬೇಕಾಗಿದ್ದ ಶಶಿಕಲಾ?
ಏ ನಿನ್ಗೇನ್ ಯಾಳ ಹೇಳೋರು ಕೇಳೋರು ಯಾರಿದ್ದಾರೆ ನಿನ್ಗ?
ಸರಿ ನಾನು ಮಿಸ್ ಮಾಡ್ಕೋತಿದ್ಯಾಪ? ಸರಿ ಆಯ್ತಪ್ಪ, ನಾನು ಮಿಸ್ ಮಾಡ್ಕೋತಿದ್ಯಾ?
ಏನ ಮಿಸ್ ಮಾಡ್ಕತಿದೆ ಕಣಪ್ಪ.
ಎಷ್ಟು ಮಿಸ್ ಮಾಡ್ಕೋತಿದ್ದೆ?
ಒಂದ್ ಹೇಳಕ್ ಆಗ್ದಿದ್ದಷ್ಟು
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಮೂರು ದಿವಸದಿಂದ ಐದು ಮಿಸ್ ಮಾಡ್ಕೋತಿದ್ಯಪ್ಪ.
ಹೇಳಕ್ ಆಗ್ದಿದ್ದಷ್ಟು ಅಂತ ಹೇಳ್ನಿಲ್ವಾ?
ಮೂರೇ ಕಳ್ಳ, ನಾನು ಜಾಸ್ತಿ, ನಿಮ್ಮಪ್ಪ ಬರೀ ಮೂರೇ.
ಆಯ್ತು, ಅವಳೇ ಜಾಸ್ತಿ ಬಿಡ್ಲ, ಅವಳು ಹೇಳ್ತಾವಳಲ್ಲ
ನಿಜ ಕಣ್
ಹಾ
ಹಂಗೆ ತಿಳ್ಕೊ. ಈಗ ಏನಾಯ್ತು?
ನಾನು ಯಾರ ಮಾತಾಡಿದ್ರೆ ಸಾಕು ನಮ್ ಸರತೆ ಬಂದೇನೋ ನಂಗೆ ಓಡ್ ಬಂದ್ಬಿಡ್ತೀನಿ ಈಚ್ಕ.
ಹ್ಮ್
ಆ ವಿಡಿಯೋ ನೋಡಿದ್ರು ಸರತೆ ಬಂದೇನೋ ನಂಗಾಗಿತ್ತು.
ನಮ್ ಡ್ಯಾಡಿ
ಒಂದಿನ ಅಳೋರ್ ಬಂದ್ಬಿಟ್ಟಿತ್ತು.
ಅಲ್ಲ ಕಣ್ಮದವಿ, ನಾನ್ ಕೇಳ್ದ
ಅವಳು ಅಮ್ಮ ಅಯ್ಯೋ ಶಶಿಕಲಾ ಅಳ್ಬಿಡೋರು ಅಳ್ಬಿಡೋರು. ಅಯ್ಯೋ ಶಶಿಕಲಾ ಕಣ್ಣೀರೇ ಬತ್ತಿಲ್ವಲ್ಲಮ್ಮ.
ಈಗ ಬಂದಿದ್ದೇನೆ ಅಕ್ಕ ನಿಂತ್ಕೊಂಡು.
ಅಯ್ಯೋ ಅಪ್ಪ ಅಪ್ಪ ಅತ್ತೆ ಬಿಟ್ಟಲ್ಲ ಅಮ್ಮ.
ಅಲ್ಲ ಕಣ್ಮದವಿ, ನನ್ಗೆ ನಾನ್ ಕೇಳ್ದದಲ್ಲ ಸರಿ ಸರಿಯಾಗಿ ಹಾಕು ಅಜ್ಜೆ ಮುದವೆ.
ಸರಿ ತಪ್ಪೈತಿರಪ್ಪ
ಹೇ ನಾನ್ ಕೇಳ್ದದಲ್ಲ, ನಿನ್ನ ಅದ್ಯಾಕೆ ಸಂಜೆ ಬಿಟ್ಬಿಟ್ಟು ಬಂದ?
ಅಪ್ಪ. ಅದ್ ಯಾಕಪ್ಪ ಅದ್ ಯಾಕಪ್ಪ ಹಂಗ್ ಲುಕ್ ಕೊಟ್ಟಯ್ಯೇ ಅಪ್ಪ?
ಯಾವ ಲುಕ್ಕು ಕೊಂಡಿಲ್ಲ ನೀನು ನನ್
ನಿನ್ ವಜ್ರ ಮೂಲಿ ಲುಕ್ಕು ಯಪ್ಪ.
ಹಂಗೆ ತಿಳ್ಕೊ ಈಗೇನ.
ಗೋವಾದಲ್ಲಿ ಕನ್ಸ್ ಕನ್ಸಲ್ಲಿ ಎದ್ ಎದ್ಬಿಡೋಣ ಅನ್ಕೋ, ಒಬ್ಬೊಬ್ಬನೇ ಮಾತಾಡೋನಂತೆ.
ಹಾ ಹಾ, ಕನ್ಸ್ ಮನ್ಸಲ್ವಾ ಅದಕ್ಕ?
ಆ ನಿನ್ ನೆನ್ಪಾಗಿ ಅಮ್ಮನ್ ನೆನ್ಪಾಗಿ ನಿಜವಲ್ವೇ
ಹಾ ಹಾ, ಈಗ ನೀನ್ ಆತಕ್ ಸಂಜೆ ಬಿಟ್ಟು ಬಿಟ್ಟು ಬಂದ, ನಾನು ಅದು ಆನ್ಸರ್ ಕೊಡೋ ನೀನು.
ಅಪ್ಪ. ಅವನ ಹಾಸನಕ್ಕೆ ಹೋಯ್ತೀನಿ ಅನ್ಕೋ ಹೋದ ಕಣಪ್ಪ, ನಾನೇನಪ್ಪ ಮಾಡಿ
ಜೊತೆಲ್ ಕರ್ಕೊ ಹೋದ್ಮೇಲೆ ಜೊತೆಲ್ ಕರ್ಕೊ ಬರ್ಬೇಕು, ಅದು ಧರ್ಮ.
ಇವಾಗ ಅದಕ್ಕೆ ಒದ್ರು ಮುಳಿಲಕ್ಕ ಮಗ ಎಂಟ್ ದಿವಸ ಹತ್ತು ದಿವಸ ಆದ್ಮೇಲೆ ಮಗನ್ ನೋಡ್ತಿದ್ಯಾ, ಒಂದ್ ಪ್ರೀತಿಯಿಂದ ಬಂದ್ಬಿಟ್ಟು ಒಂದ್ ತಪ್ಕತೀಯ ಅಂದ್ರೆ ನೀನೇನಪ್ಪ ಹಿಂಗಾಡ್ತೀಯ?
ನೀನ್ ಹತ್ತು ದಿವಸ ಹೋಗು ಅಂತ ಏನು ಹೇಳಿದ್ದಿಲ್ಲ ನಾನು. ಹತ್ತು ದಿವಸ ಹೋಗು ಅಂತ ಹೇಳಿದ್ದ ನಾನು.
ಸರ್ ಇಪ್ಪತ್ ದಿವಸ ಹೋಗಿದ್ರೆ ಬಂದ್ ಕಣ್ಕೊಳಯ.
ಹಾ, ಬೆಳಿಗ್ಗೆ ಬಂದು ಹೇಳಿಸ್ರು ದುರಾಂಕಾರದಿಂದ ಮನೆ ಕತ್ತಿದೆ ಮಾತಾಡ್ತಾರೆ.
ಅಪ್ಪ ಎಲ್ಲಪ್ಪ ದೂರ ಕರ್ದಿನ್ ಮಡಿಕಂದಿ ಮನಿಗೆ.
ಇನ್ನೇನ್ ಮನೆ ಕಂದ ನೀನು? ಬೆಳಿಗ್ಗೆ ಬಂದಿತ್ತಿಲ್ಲ ನಾನು.
ಅಯ್ಯೋ ಮಿಡ್ ನೈಟ್ ಎರಡ್ ಗಂಟೆಲಿ ನೆನ್ನೆ ಬಂದಿದ್ದು ಕಣಪ್ಪ.
ಎರಡು ಗಂಟೆ ಇಲ್ದ್ರೆ ಮೂರ್ ಗಂಟೆಗೆ ಬಾ, ನಾನು ಬೆಳಿಗ್ಗೆ ಬಂದಿನಿ ತಾನೆ.
ಏ ಅಮ್ಮ ಎರಡ್ ಗಂಟೆ ಆಗ್ಲಿ ಮೂರ್ ಗಂಟೆ ಆಗ್ಲಿ ಆರ್ಮಿಗಳ ತರ ಓಡಾಡ್ತೀವಿ. ಅಮ್ಮಕ್ಕ ಡುಮುಕ ಡುಮ್ಮ.
ಈ ಡೈಲಾಗ್ ಎಲ್ಲ ಬೇಡ, ಸುಮ್ಮನೆ ಹಂಗ ಆಡ್ಬೇಡ ಸುಮ್ಮನೆ.
ಯಾಕಪ್ಪ
ಮತ್ ಏನ್ ಮಾತಾಡ್ತಾ ಇರೋದ್ ನೀನು? ಬೆಳಿಗ್ಗೆ ಬಂದ್ ಹೇಳಿದ್ರು ಹೇಳಿಸ್ರು ಹೇಳಲಿಲ್ವಲ್ಲ ನೀನು.
ಅಪ್ಪ ಒಂದ್ ನಿದ್ದೆ ಮಾಡ್ತಿದ್ದಿ ಕಣಪ್ಪ. ಅಪ್ಪ ನಾನ್ ಕರೆಕ್ಟ್ ಆಗಿ ಮಲ್ಕೊಂಡ್ ನಾಲ್ಕರಿಂದ ಐದ್ ದಿವಸ ಆಗದೆ ಟ್ರೈನ್ ಅಲ್ಲಿ ಜನರಲ್ ಅಲ್ಲಿ ಮಲ್ಕ ಬಂದಿರೋದು ಗೊತ್ತಾ?
ಹ್ಮ್
ಬಾತ್ರೂಮ್ ಪಕ್ಕ ಮಲ್ಕ ಬಂದಿರೋದು, ಇಷ್ಟೆಲ್ಲ ಕಷ್ಟ ಪಟ್ಕೊಂಡ್ ಬಂದಿರೋದು ಗೊತ್ತಾ ಸಿಕ್ಕಲ್ಲ ನಿಂಗೆ?
ಅಷ್ಟೊಂದು ಕಷ್ಟಪಟ್ಕ ನೀನ್ ಹೋಗು ಅಂತ ನಾನು ಏನು ಹೇಳಿತಿಲ್ವಲ್ಲಪ್ಪ. ಹಾ ಹಾ ಯಾವ
ಎಮೋಷನಲ್ ಡ್ಯಾಮೇಜ್
Emotional damage.
ಎಮೋಷನಲ್ಲಿ
ಅಪ್ಪ.
ಹೇಳು ಏನಂತ? ಅಪ್ಪ ಅಪ್ಪ
ಅದು ಕರ್ನಾಟಕನೇ ನೋಡ ತೋಸಿ ಸರಿಯಾಗಿ ಮಾತಾಡಿ.
ನಾನ್ ಕರೆಕ್ಟಾಗಿ ಮಾತಾಡ್ತಾನೆ ಇರು. ಅವನೇನ್
ಜಗಳ ಆಡಪ್ಪ ಅಮ್ಮನ್ ಜೊತೆ, ಜಗಳ ಆಡಪ್ಪ ಅಪ್ಪ.
ಒಬ್ಬರು
ಅಪ್ಪ ಬಪ್ಪ ನಾನು ನಿನ್ ಜಗಳ ಆಡವ.
ಏನಪ್ಪ ನಿನ್ಗೇನು ಅಜ್ಞಾನ ಅಂತ ಜನ ತಿಳ್ಕೊತಾರ, ನನಗೂ ಅಜ್ಞಾನ ಇದ್ದ.
ನಿನ್ಗೆ ಅಲ್ಲ ಕಣಪ್ಪ, ನನ್ಗೆ ಯಾಕಪ್ಪ ಜ್ಞಾನ?
ಅಪ್ಪನ ಜೊತೆ ಜಗಳ ಆಡಕ್ ಕರಿತಿದೆ ಅಲ್ಲ, ಅಜ್ಞಾನ ಇದ್ದ ಜ್ಞಾನ ಇದ್ದ ನಿನ್ಗ?
ನಾ ಹೀರೋ ತರ ನಾನು.
ಹಾ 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 ಹಾ
ಮುಖ ನೋಡಿ ಹಂಗಾಗಿದ್ದು
ಹೆಂಗಾಗಿದ್ದು ಗಂಡ್ಸ್ಗೆ ಮಕ ಒಂದ್ ವಾರದಿಂದ.
ಒಂದು ವಾರದಿಂದ.
ಅಪ್ಪ ನಿಜ ಮಿಸ್ ಮಾಡ್ಕೋತಿದ್ಯಪ್ಪ. ಡೌಗ್ಯೂ ಮಾಡ್
ನಿಜವಾಗ್ಲೂ ಮಿಸ್ ಮಾಡ್ಕೊತಾ ಇದ್ದೆ ಕಣಪ್ಪ. ಡೌ ಮಾಡಕ ನಾನೇನ್ ಡೋಂಗಿ ಅಲ್ಲ.
ಮೂರ್ ದಿವ್ಸ ಅದ್ ಯಾವ ಭಾಷೆ ಅಂತ ಅದು?
ಹಾ
ಅಯ್ಯೋ ದೇವ್ರೇ ನಮ್ಮ.
ಅಮ್ಮ ಅಪ್ಪಂಗೆ ಡೋಂಗಿ ಅನ್ನೋ ವರ್ಡ್ಗೆ ಎಷ್ಟ್ ಫ್ಯಾನ್ಸ್ ಅವ್ರು ಗೊತ್ತಾ ನಿಂಗೆ? ಅದ್ ಯಾವ ಭಾಷೆ ಅಂತ?
ಕೇಳಿ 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 ಸಾಕಾಗ್ಬಿಟ್ಟದ.
ಅಪ್ಪನ್ ಒದ್ರೆ ಜಾಡ್ಸಿಗೆ ಡೋಂಗಿ ಅನ್ನೋದಕ್ಕೆ ಫ್ಯಾನ್ ಪೇಜ್ಗಳು ಉಟ್ಕೊಂಡವ್. ಏನಂತ್ಯಪ್ಪ?
ಹೌದು ಕಣಪ್ಪ,
ಅವಾಡ್ಕೊಳ್ಳಿರಪ್ಪ,
ಅವ ಅಪ್ಪ ಏನಪ್ಪ ಮಮ್ಮಿ ಹಿಂಗಂತದೆ, ಅವಾರ್ಡ್ ಎಲ್ಲ ಪೇಪರ್ಗೆ ಹಾಕ್ಸ್ತಾರೆ ಗೊತ್ತಾ?
ನಾನು ನೈಜ ಸ್ಥಿತಿ ಮಾತಾಡ್ತಾನೆ.
ಅದು ಗತ್ತು ಅಂದ್ರೆ ಗತ್ತು, ನಮ್ಮ ಅಪ್ಪನ್ ಗತ್ತು. ಏನಂತೆ ಸುಶಿಕಲಾ?
ಊರಿಗೆ ಗೊತ್ತು,
ಊರ್ಗೆ ಗೊತ್ತು, ನಿಂಗೆಂಗ್ ಗೊತ್ತು? ಕುತ್ಕೋ. ಇಪ್ಪತ್ತೈದು ವರ್ಷ ಆಗದ್ ಮದ್ವೆ ಆಗಿ.
ಅರ್ಥ ಮಾಡಕ್ಕೆ ಆಯ್ತಲ್ಲ ನಿಜವಾಗ್ಲೂ ಕಣೋ.
ಎಲ್ಲ ಏನಪ್ಪ?
Daddy love you daddy, love you daddy,
I love you to.
ಹಂಗನ್ನಿ
ನಡಿಯಪ್ಪ. ಆತ್ಮ ಸಾಕ್ಷಿ ಅನ್ನೋದು ಇಂದಿರ್ಬೇಕಣಪ್ಪ
ಹೇಳಕ್ಕೆ ಬರಲ್ಲ.
love you.
ಮನುಷ್ಯನ್ಗ.
ಅಯ್ಯೋ ಬಿಡಪ್ಪ, ನೀವು ನಮ್ಮಪ್ಪ ಓದಿಲ್ಲ ಕಣ. ಆಯ್ತು, ಅಪ್ಪನಷ್ಟಾರ ನೀವ್ ಓದಿದ್ಯಾ? ನಮ್ಮಪ್ಪ ಎಷ್ಟನೇ ಕ್ಲಾಸ್ ಗೊತ್ತಾ?
S L C fail
S ಹ್ಮ್ ನೀನು ಎಂಟನೇ ಕ್ಲಾಸ್ ಫೇಲು. ಅಯ್ಯೋ
ಬಲೆ
ಸಾಕಲ್ವ ನಿಮ್ಮ?
ಲವ್ you to ಏನಪ್ಪ.
ಇಲ್ಲಿ S L S L C fail ಆದ್ರು ಆ ಜ್ಞಾನ ಅಂತ ಇರ್ಬೇಕಲ್ಲ ಅಲ್ವಾ?
ಹ್ಞೂ ಕಣಪ್ಪ.
ಹ್ಮ್ ಹ್ಮ್
ಸದ್ಯ ದೇವ್ರು ನಾನು ಕೊಟ್ಟವನ. ನಡಿಯಪ್ಪ.
ಏನಮ್ಮ ಚಿನ್ನ ಕಣ್ ಹೋಗ್, ನಾನು ಊಟ ಎಲ್ಲ ಬೇಡ, ಕ್ಯಾನ್ಸಲ್ ಇವತ್ತು ಊಟ.
ಊಟ ತಿನ್ಕೊಂಬಂದವಿ.
ಗುರು ಗುರು ದೊಡಮ್ಮ ಎಲ್ಲಿ ನಮ್ ಗುರುಗಳು?
ಅಯ್ಯೋ ಗುರು ಹುಷಾರಿಲ್ಲ ನಿಮ್ ಮನ್ಗೋರ ಸುಮ್ಮೀರು.
ನಮ್ ದೊಡ್ಡಪ್ಪ ನಿಂಗ್ ನೋಡಕ್ಕೆ ಬೇಜಾರು ಗೈಸ್. ಗುರು ಆಮ್ಲೆಟ್ ತಿಂದು ದಪ್ಪ ಆಗಿ ನಡ ಗಟ್ಟಿ ಮಾಡ್ಕೊಬಿಡ್ತೀಯ ಹೆಂಗುರು? ಒಂದ್ ಒಳ್ಳೆ ಚಾನ್ಸ್ ಐತಲ್ಲ ಗುರು ನಿಂಗ್ ಮನಿ ಕಡಕ್ಕೆ.
ಏನ್ ಚಾನ್ಸ್ ಗುರು?
ನಡ ನೋವು
ಅಯ್ಯೋ, ಯಾವ ಬಡ್ಡೆ ಬೇಕು ವಾಸ ಆಗ್ಬಿಟ್ಟು ಸಾಕಣಪ್ಪ ಅಂತ ಬೇಡ್ತಾವ್ನಿ ದೇವ್ರ ಕಡೆ.
ಇದ್ ನಿಂಗೆ ಇಟ್ಟಿರೋದು ಗೋಟಿಯಾ?
ಹ್ಞೂ, ತಿಂತಪ್ಪ ಗುರು,
ಅಕ್ಕ ನೀ ತಿಂದ್ರೆ ನಡಗಟ್ಟ ಇದೆ ಗುರು, ನಡಗಟ್ಟಿ ಅದ.
ತಪ್ಪ ಗುರು. ಹ್ಞೂ, ಹಂಗನ ಗುರು,
ಓಹೋ, ನಮ್ ದೊಡ್ಡಪ್ಪ ಇಲ್ಲಿ ದುಡ್ಡು ಕಾಸಾಕ್ ಕೈ ಹಾಕ್ತಿರೋದು
ನಾನು ಮುಟ್ಟಲ್ಲ ಗುರು.
ಗೊತ್ತು ಗುರು, ನೀನೊಂಥರ ನ್ಯಾಯವಂತ ಧರ್ಮ ಧರ್ಮರಾಯ ಇದ್ದಂಗೆ.
ನಮ್ಮ ಡಬ್ಬ ಬಿಟ್ಟು ಬಂದಿಲ್ಲ ಹಂಗಾರೆ.
ಯಾರನ್ನ ಇವರು?
ನಮ್ಮ ದಬ್ಬ ಕರ್ಕೊಂಬಿಡು ಹಂಗಾರಲ್ಲಿ ಹೋಗಿ
ಅಯ್ಯೋ, ಹಾಸನ ಹೋಯ್ತು ನಿನ್ಕೊ ಹೋದ ಗುರು ಡಬ್ಬ
ಕರ್ಕೊಂಬಿಡು ಗುರು, ಹಂಗಾರ ಮಾಡಿ
ಎತ್ತಾಕ ಬರವಾ?
ತಗೊಂಬಿಡ.
ಹಾ, ಎತ್ತಾಕ ಬಂದೆ ಹಂಗೆ ಮಕ್ಕ ಮುಸುಡಿ ಬ್ಲಾಸ್ಟ್ ಮಾಡಕ್ ಬಿಡವ, ಏನಂತ್ಯ?
ಈ ಕಲರ್ ಕಟ್ಟಾಕ್ಬಿಟ್ಟು ಚಂದ ತೆಗೆ ಕಟ್ಟಿ ಒಳ್ಳೆ ಫೈಟ್
ಹ್ಮ್, ಕೈ ಕಾಲೆಲ್ಲ ಕಡಕ್ ವಾಂಗ್ ಬಿಡವ. ಫೈಟಿಂಗ್ ಆಡ ಗುರು, ಒಂದ್ ಫೈಟಿಂಗ್ ಸೌಂಡ್ ಮಾಡು ಗುರು. ಫುಯ್ ಫುಯ್ ಫುಯ್.
ಪೈ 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 ಆಗಲ್ಲ ಗುರು, ಏನು ನಡೀತಾ ಇಲ್ಲ.
ಹಾ,
ಫುಲ್ಲು ಸಂಕಟ ಸುಸ್ತು, ನಡೆಯಕ್ಕೆ ತಡೆಯಕ್ಕೆ ಆಯ್ತಲ್ವಲ್ಲ.
ಯಾಕ್ ಗುರು? ಹ್ಮ್ ಹ್ಮ್
ಬಾಯ್ ಗುರು, ಗುಡ್ ನೈಟ್. ಬೇಡ ಚೆನ್ನಾಗಿ.
ನಮ್ ದೊಡ್ಡಪ್ಪ ಎಂಜುಳ್ ತಿನ್ನಲ್ಲ ಗೈಸ್, ಬೇಕು ಬೇಕು ಅಂತ ನೋಡ್ಕೊಬಿಟ್ಟು. ಶಶಿಕಲಾ, ಏನಕ್ಕೆ ಮಾಡೋದು ಈ ಕೆಂಪು ನೀರ?
ಕಣ್ಣೆಸರಾಗದ ಗೋವಾದಿಂದ ಅಂತ.
ಗೈಸ್, ಗೋವಾದಲ್ಲಿ ಇರೋರೆಲ್ಲ ಕಣ್ಣು ಹಾಕ್ಬಿಟ್ಟು ಕಣ್ಣೆಸರಾಗ್ಬಿಟ್ಟದೆ ಅಂತ ನಮ್ಮಮ್ಮ ಇದ್ ಮಾಡ್ತಾ ಇದೆ, ಅದೇ ಕೆಂಪು ನೀರು. ಹಟ್ಟಿಲಿ ಏನೇನು ಊಟ ಮಾಡಿದ್ಯಾ? ಗೆಣಸು, ಮರ್ಗೆಣಸು ಅದು.
ಎಂತ ಗೆಣಸು ಗೊತ್ತಿರೋ, ತಿನ್ನೋ ಗೆಣಸು ಇರ್ಬೇಕು.
ಹಾ, ಇವಾಗ ರಂಜ್ ಮಾಡಿಸ್ಕೊತೀನಿ ಗೈಸ್. ಮೈಕ್ ಕಳ್ಳ, ಮೈಕ್ ನೆ ಕದ್ಬಿಟ್ಟಿಯಲ್ಲ ಮುದೇವಿ.
ಏಯ್ ನನ್ ಮಗನೇ, ನೀನ್ ಹಾಕದ್ಮೇಲೆ ನೀನ್ ಕೇಳ್ಬೇಕಲ್ಲ.
ಏಯ್ ಕಪಿ ತಕೊಂಡ್ ಕೊಡು.
ಬಿಚ್ಕೋ ಹಾಕಿರೋದ್ ನೀನು, ಕೊಡೋನ್ ನಾನು.
ಇಂಥ ದುರಂಕಾರಕ್ಕೆ ಹಿಂಗ್ ಕಮ್ಮಿ ಇಲ್ಲ ಕಳ. ಏನ್ ದುರಂಕಾರದ ಉಣ್ಸ್ತೀಯಲ್ಲ ನೀನು?
ಕರೆಕ್ಟ್ ಶರ್ಟ್ ಶರ್ಟ್ ಕಿಟ್ ಹರ್ದಾಕ್ಬಿಡ.
ಏನಾ ಲೋಪರ್ ನನ್ ಮಗನೇ. ಅಲ್ಲಲ್ಲಲ್ಲ, ಇಂತ
ತಿಂದ್ಯಾ? ಏಯ್.
ಜೋರಾಗಿ ಬಿದ್ಬಿಡ್ತಾ ನನ್ ಮಗನೇ. ಹೋಗೋ, ಗೋವಾದಲ್ಲಿ ತಿಂದಿದ್ ಸಾಕಾಗಲ್ಲ ನಿಂಗೆ, ಇಲ್ಲೂ ತಿನ್ನೋಗೋ.
ಈ ತರ.
ಏ ಏನ್ ಎಲ್ಲ ಎಲ್ಲ ಹಿಂಗೆ ಹಿಂಗೆ ಸಾಕಲ್ ನೋಡ್ತಿದ್ದೀರ ನನ್ನ ನಮ್ಮ ಮತ್ತೆ ಇದ್ರೆ ಗೋವಾ ಹೋಗಿದ್ ಬಂದಾವೆ ಗೊತ್ತಾ ನಾವು? ಗೋವಾ ಗೋವಾ ಅಣ್ಣ, ಗೋವಾ ಹೋಗೋನಿ ಅಣ್ಣ ನಾನು.
ನಾನು ಹೋಗಿ ಬಂದಿನಿ.
ಅಣ್ಣ, ಓಹೋ, ಯಾವ ಗೋವಾಗಪ್ಪ? ಅಲ್ಲಲ್ಲಲ್ಲಲ್ಲ, ಗೋವಾ ಹೋಗೋಣಿ ಅಣ್ಣ ನಾನು. ನೀವು ಬರ್ತೀರಾ ಗೋವಾಕ್ಕೆ?
ಸರಿ, ಒಳ್ಳೇದಾಲಿ ಕಣಪ್ಪ, ಒಳ್ಳೇದಾಲಿ.
ಗೋವಾಕ್ ಬಂದ್ರೆ ಹಿಂಗೆಲ್ಲ ನಮಗೆ ಮಾಕಳಂಗಿಲ್ಲ.
ಅಯ್ಯಪ್ಪ, ನಾನು ಹೋಗಿ ಬಂದ್ಮೇಲೆ ನೀವು ಹೋಗಿರೋದು.
ಅಬ್ಬಬ್ಬಬ್ಬ, ಎಷ್ಟ್ ಸತಿ ಹೋಗಿದ್ಯಪ್ಪ?
ನನ್ಗೆ ಅಕ್ಕನೇ ಇಲ್ಲ.
ಅಕ್ಕ, ನಾನು ಅಷ್ಟೇ ದಿವ್ಸಕ್ ಮೂರ್ ಸತಿ ಹೋಗಿದ್ ಬರ್ತೀನಿ ಗೋವಾಗೆ.
ಹ್ಮ್. ಈ ಗೋವಾ ಅಲ್ಲಿ ಆ ಪಕ್ಕದ ಮೂಲ ನೋಡಿದೆ.
ಗೋವಾಗ್ ಹೋಗಕ್ ಬಂದವನಿ ಅಣ್ಣ. ಏನ
ಇಲ್ಲ, ಪಕ್ಕದಲ್ಲಿ ಗೋವಾ ಪಕ್ಕದಲ್ಲಿ ಒಂದು ಮೂಲ ನೋಡಿದೆ, ಮೂಲ್ಯ.
ನೋಡಿಲ್ಲ ನೋಡಿಲ್ಲ.
ಆ ಮೂಲ ಹೋಗ್ಬೇಕಾಯ್ತು ನೀನು.
ಬಪ್ಪ ವಿಕ್ರಮ್ ಬೈಲಿ ಹಂಗೆ ಒಂದು ಫೋಟೋ ತೆಗಿ ಬಂಗ.
A few moments later.
ಸ್ವಲ್ಪ ಜೋರಾಗಿ ಹೇಳಮ್ಮ, ನಾಯಿ ಕಣ್ಣು ನರಿ ಕಣ್ಣು ಅಂತ ಒಳೊಳಗೆ ಹೇಳ್ಕತಿಲ್ಲ.
ಕಣ್ಣು, ಕುರಿ ಕಣ್ಣು, ನಾಯಿ ಕಣ್ಣು, ನರಿ ಕಣ್ಣು, ಪೀಡೆ ಕಣ್ಣು, ಪಿಶಾಚಿ ಕಣ್ಣು, ಎಣ್ಣೆ ಕಣ್ಣು, ಗಂಡ ಕಣ್ಣು, ಅವ್ರ ಕಣ್ಣು, ಇವ್ರ ಕಣ್ಣು, ಆರ್ಯರ್ ಕಣ್ಣು, ಬೀಸರ್ ಕಣ್ಣು, ಆಂಟಿರ್ ಕಣ್ಣು, ಮುದ್ಕಿರ್ ಕಣ್ಣು, ಎಲ್ಲಾರ ಕಣ್ಣು.
ಎಣ್ಣೆಕ್ಳು ಕಣ್ಣು, ಅವ್ರ ಕಣ್ಣು, ಗಂಡ ಐಕ್ಳು ಕಣ್ಣು, ಹೆಂಗಸ್ರ ಕಣ್ಣು, ಆಂಟಿರ್ ಕಣ್ಣು, ಹಸ್ನಾ
ಹ್ಮ್.
ಗೋಗ್ ಹೋಗಿದ್ ಬಂದವನಿಲ್ಲ. ಅಯ್ಯೋ ಏನಮ್ಮ ಈ ರೇಂಜ್ ಸೌಂಡ್ ಬರ್ತದೆ.
ಕಣ್ಣು ದೃಷ್ಟಿ ಜಾಸ್ತಿ ಆಗ್ತದೆ.
ನನ್ ಮಗಂಗೆ ದೃಷ್ಟಿ ಆಗದೆ ಅನ್ಬಿಟ್ಟು ಗೋವಾದಿಂದ ಬಂದಿರೋದಕ್ಕೆ ನಮ್ಮ ಅವ್ವ ಆರತಿ ಮಾಡ್ತಿರೋದು. ಮಾಡವ ಎತ್ತು ಹೊಸಿ ಜೋರಾಗಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.